Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಧಿಕಾರಿಗಳಿಗೆ, ಭ್ರಷ್ಟ ಸರ್ಕಾರಕ್ಕೆ ಎಲ್ಲಿವರೆಗೆ ಹೋರಾಟ?
ಸ್ನೇಹಿತರೆ, ಹಿಂಗಾರು ಜೋಳ ಖರೀದಿ ಮಾಡ್ತೀವಿ ಅಂತೇಳಿ ಒಂದು ತಾಸು ಅವಕಾಶ ಕೊಟ್ಟು ಕಂಪ್ಲೀಟ್ ಆಗಿ ಒಂದು ತಾಸಿನೊಳಗಾಗಿನೇ ಎಂಬತ್ತು ಸಾವಿರ ಕ್ವಿಂಟಲ್ ಮುಗಿಸಿದ್ದಾಯ್ತು.
ನಮಗೊಂದು
ಈಗ ಸರ್ಕಾರನೇ ಹೇಳಿದೆ, ಸರ್ಕಾರ ಅಧಿಕಾರಿಗಳೇ ತಿಳಿಸಿದ್ದಾಗಿದೆ, ಒಂದು ಲಕ್ಷ ಇಪ್ಪತ್ತೈದು ಲಕ್ಷ ಕ್ವಿಂಟಲ್ ಜೋಳ ಬೆಳೆದೈತೆ ಸಿಂಧೂರ್ ರಾಯಚೂರು ಜಿಲ್ಲೆಯಲ್ಲಿ ಅಂತೇಳಿ. ಆದ್ರೆ ಇವತ್ತು ನೀವು ನೋಂದಣಿ ಮಾಡ್ಕೊಳ್ಳೋದಕ್ಕೆ ಸಂಪೂರ್ಣವಾಗಿ ಹಿಂಗಾರು ಜೋಳ ನೋಂದಣಿ ಮಾಡ್ಕೊಳ್ಳೋಕೆ ಮೀನಮೇಷ ಮಾಡ್ತಾ ಇದ್ದೀರಿ.
ಹೇಳಮ್ಮ, ಈ ಟಿವಿನಲ್ಲಿ ಮಾತಾಡೋಕೆ ಬಾ, ಇಲ್ಲಿ ಬಾ.
ಯಾಕ್ರಿ?
ಏ ಇಲ್ಲಿ ಬಾ, ಇಲ್ಲಿ ಬಾ ಈ ಕಡೆ.
ನೀವೇ ಘೋಷಣೆ ಮಾಡಿದ ಪ್ರಕಾರ ಈ ಈ ಜಿಲ್ಲೆಯಲ್ಲಿ ಹೋದ ವರ್ಷ ಹದಿನಾರು ಲಕ್ಷ ಕ್ವಿಂಟಲ್ ಖರೀದಿ ಮಾಡಿದ್ರಿ. ಈ ವರ್ಷ ಇನ್ನೂ ಹದಿನಾರು ಲಕ್ಷ ಕ್ವಿಂಟಲ್ ಆಗಿಲ್ಲ. ಆದ್ರೆ ಇವತ್ತು ಖರೀದಿ ಮಾಡೋದಕ್ಕೆ ಮೀನಮೇಷ ಮಾಡ್ತಾ ಇದ್ದೀರಿ.
ಇದೆಲ್ಲ ಸರ್ ಇಷ್ಟೊಂದು ಆಗ್ತದೆ, ಯಾರು ಸರ್ ದುರಾಡಳಿತ ಇದೆಲ್ಲ?
ಇದು
ರೈತರ ದಿವಾಳಿ ಎದ್ದು ಸಾಯ್ಬೇಕಾ ಸರ್ ಇದೆಲ್ಲ?
ಇದು ಸರ್ಕಾರದ ದುರಾಡಳಿತ, ಸರ್ಕಾರ ನೌಕರರ ದುರಾಡಳಿತ. ಈ ಏನಿದೆಲ್ಲ ಸರ್ಕಾರ ಕಂಪ್ಲೇಂಟ್ ಇಲ್ಲೇನು ಕಾರ್ಯಾಂಗ ಇದೆ, ಸರ್ಕಾರಕ್ಕೆ ಸಂಪೂರ್ಣ ಮಾಹಿತಿ ಕೊಡಬೇಕಾಗಿರುತ್ತೆ. ಆದ್ರೆ ಅಲ್ಲೇ ಮುತುವರ್ಜಿ ವಹಿಸ್ಕೊಂಡು ಆ ಮಂತ್ರಿಗಿರಿ ಶಬಾಷ್ ಪಡೆಯೋದಕ್ಕೆ ಇವ್ರು ಯಾವುದೇ ಅಹವಾಲುಗಳನ್ನು ಸಂಪೂರ್ಣ ಮಾಹಿತಿಯನ್ನು ಕೊಡಂಗಿಲ್ಲ. ಅದಕ್ಕೆ ಇವೆಲ್ಲ ಸಮಸ್ಯೆಗಳಾಗ್ತಾ ಇರೋದು. ಇವತ್ತು ಆ ಮಂತ್ರಿಗಳು ಕನಿಷ್ಠ ಎಲ್ಲ ರೈತ ಕುಟುಂಬದಿಂದ ಹೋಗಿದ್ದಾರೆ. ಇವತ್ತು ಇವರಿಗೆ ಯಾರು ಇಲ್ಲ. ಶಾಸಕಾಂಗ ಯಾರ ಸಲುವಾಗಿ ಇರೋದು? ಯಾರು ನಮ್ ಸಲುವಾಗಿ ತಾನೇ ಇರೋದು. ತಹಸೀಲ್ ಆಫೀಸು ಕಾರ್ಯಾಂಗ ಯಾರ ಸಲುವಾಗಿ ಇರೋದು? ನಮ್ ಸಲುವಾಗಿ ತಾನೇ ಇರೋದು. ಇವತ್ತು ನಾವು ಉಪವಾಸ ಸಾಯ್ತಾ ಇದ್ದೀವಿ. ಸಾಲಗಾರ ಕಾಟ ಆಗಿದೆ. ಮಕ್ಕಳ ಶಿಕ್ಷಣಕ್ಕೆ ಫೀಸ್ಗೆ ತೊಂದರೆ ತೊಂದರೆ ಆಗ್ತಾ ಇದೆ. ಮಕ್ಕಳ ನಮ್ಮ ಯಜಮಾನರು ಅನಾರೋಗ್ಯದಿಂದಿದ್ದಾರೆ, ಅವರಿಗೆ ತೋರ್ಸೋದಕ್ಕೆ ದುಡ್ಡಿಲ್ಲ.
ಮದುವೆಯಾಗ ಕಾರಣ
ಅಂತ ಪರಿಸ್ಥಿತಿಯಲ್ಲಿ ಒಕ್ಕಲ್ತನ ಹೋಗಿದೆ, ಒಕ್ಕಲಿಗ ಹೋಗಿದ್ದಾನೆ. ಇದ್ರ ಬಗ್ಗೆ ಸರ್ಕಾರಕ್ಕೆ ಏನಾದರೂ ಮಾನ ಮರ್ಯಾದೆ ಇದ್ರೆ ತಕ್ಷಣವಾಗಿ ನಾಳೆ ಇದು ಕ್ಯಾಪ್ ಅನ್ನು ಕ್ಯಾಪ್ ಅನ್ನು ಸಂಪೂರ್ಣ ತೆಗಿಬೇಕು.
ಕರೆದಕ್ಕೆ ಪ್ರಾರಂಭ ಮಾಡಬೇಕು.
ಇವತ್ತು ಹಿಂಗಾರು ಸಂಪೂರ್ಣ ನೋಂದಣಿ ಆಗ್ಬೇಕು. ನೋಂದಣಿ ಆದ ನಂತರ ಇವತ್ತು ಈ ಸರ್ಕಾರ ನಮ್ಮ ಹೋರಾಟ ನಿಲ್ಲುತ್ತೆ.
ರೈತರಿಗೆ ಎಷ್ಟು ಸಂಕಷ್ಟ ಅಂದ್ರೆ ಯಾವುದೇ ಸರ್ಕಾರ ಬಂದ್ರು ಕೂಡ ರೈತ ಬೆನ್ನೆಲುಬು ಬೆನ್ನೆಲುಬು ಅಂತೇಳಿ ಪ್ರತಿ ಸಾರಿ ಈ ರೈತನ ಬೆನ್ನೆಲುಬು ಮುರಿಯಂತ ಕೆಲಸ ಮಾಡ್ತಾ ಇದೆ. ಇವತ್ತಿನ ದಿನ ತುಂಗಭದ್ರಾ ಎಡದಂಡೆ ಕೆಳಭಾಗದ ರೈತರು ನಾವು ಇವತ್ತಿನ ದಿನ ನೀರು ಸಹಿತ ಸರಿಯಾಗಿ ಕೊಡೋದಿಲ್ಲ. ಇವತ್ತಿನ ದಿನ ಸಿರಿಧಾನ್ಯ ಬೆಳೀರಿ ಅಂತ ಹೇಳ್ತಾರ, ಸ್ಟ್ಯಾಂಡಿಂಗ್ ಕ್ರಾಪ್ ಬೆಳೀರಿ ಅಂತ ಹೇಳ್ತಾರ, ನೀರನ್ನು ಹೆಚ್ಚು ಕಡಿಮೆ ಬೆಳೆಸ್ಬೇಕಂತ ಹೇಳ್ತಾರೆ. ಇವತ್ತಿನ ದಿನ ಆಯ್ತು ನಾವು ಜೋಳ ಬೆಳಿತೀವಿ ಅಂತ ಅತಿ ಹೆಚ್ಚು ರೈತರು ನಮ್ಮ ಇವತ್ತಿನ ಈ ಭಾಗದಲ್ಲೆಲ್ಲ ಜೋಳ ಬೆಳೀತಾ ಇದ್ದಾರೆ. ಆದ್ರೆ ಹಿಂಗಾರು ಖರೀದಿ ಕೇಂದ್ರ ತೆಗಿದೆ. ಇವತ್ತು ನಮ್ಮ ರೈತರು ಎಷ್ಟು ಕಂಗಾಲಾಗಿ ಕೂತಿದ್ದಾರೆ ಅಂದ್ರೆ ಹೊರಗಡೆ ಸಾವಿರ ರೂಪಾಯಿ ಸಹಿತ ಕೇಳೋದಂತ ಪರಿಸ್ಥಿತಿ ಇಲ್ಲ. ಇನ್ನು ನೀವ್ ಏನ್ ಉತ್ತೇಜನ ಕೊಟ್ಟಂಗ ಆಗ್ತದೆ ನಮ್ಮ ರೈತರನ್ನ ಅನ್ನೋದು ಇಲ್ಲಿ ಇವತ್ತಿನ ಪ್ರಶ್ನೆ. ಯಾವುದೇ ಸರ್ಕಾರ ಬಂದ್ರು ಕೂಡ ರೈತರಿಗೆ ಬೆನ್ನೆಲುಬು ಮುರಿಯಂತ ಕೆಲಸ ಇವತ್ತಿಗೂ ನಿಂತಿಲ್ಲ ಅನ್ನೋದು ಬಹಳ ಶೋಚನೀಯ. ಇನ್ನು ಸಾಮಾನ್ಯವಾಗಿ ಇವತ್ತಿನ ದಿನ ನಿಮ್ಗೆಲ್ರಿಗೂ ಗೊತ್ತಿರೋ ಇದ್ದಂಗೆ ರಾಜ್ಯ ಸರ್ಕಾರ ಇವತ್ತಿನ ದಿನ ಆ ಬಿಟ್ಟಿ ಭಾಗ್ಯಗಳು ಕೊಟ್ಟು ಇವತ್ತಿನ ದಿನ ಏನ್ ಉದ್ಧಾರ ಮಾಡಿವಿ ಅಂತ ಹೇಳ್ತಿದಾರ, ಯಾವ್ದು ಉದ್ಧಾರ ಆಗಿಲ್ಲ. ನಿಜವಾದ ನೀವು ಇವತ್ತೇನಾದ್ರೂ ದೇಶ ಉದ್ಧಾರ ಆಗ್ಬೇಕು, ರಾಜ್ಯ ಉದ್ಧಾರ ಆಗ್ಬೇಕಂತ ಏನಾದ್ರೂ ನಿಮ್ ಮನ್ಸಲ್ಲಿದ್ರೆ ಮೊದಲು ರೈತರಿಗೆ ಬೆಂಬಲ ಬೆಲೆ ಕೊಡಿ, ಸರಿಯಾದ ಖರೀದಿ ಕೇಂದ್ರ ತೆಗೀರಿ. ಇವತ್ತು ಪ್ರತಿಯೊಬ್ಬ ರೈತ ಇವತ್ತಿನ ದಿನ ಹೊಲದಲ್ಲೇ ನಿಂತು ಕೆಲಸ ಮಾಡ್ಬೇಕು ಹೊರತು ಬೀದಿಲಿ ಬಂದು ಕೂತಲ್ಲ ಕೆಲಸ ಮಾಡೋದು. ಇವತ್ತಿನ ದಿನ ಈ ಕೆಲಸ ಬೋಗ್ಸಿ ಬಿಟ್ಟು ಇವತ್ತಿನ ಬಂದ್ ಬೆಳೆದಂತ ಬೆಳೆನ ಇವತ್ತಿನ ದಿನ ರೋಡಿಗೆ ಹಾಕೊಂಡು ನಿಂದಿರ್ತಾನಂದ್ರೆ ಕಷ್ಟ ಗೊತ್ತಾಗ್ಬೇಕು. ಇವತ್ತಿನ ದಿನ ಒಂದು ಕಡ್ಡಿ ಪೆಟ್ಟಿಗೆ ಸ್ವಾಮಿ, ಕಡ್ಡಿ ಪೆಟ್ಟಿಗೆಗೆ ಬೆಲೆ ಇದೆ. ಇವತ್ತು ನಮ್ಮ ರೈತರು ಅಣ್ಣ ತಮ್ಮಂದ್ರು ಏನು ಬ್ಲೇಡ್ಗೆ ಇವತ್ತು ಗಡ್ಡ ಮಾಡ್ಕೊಡೋ ಸಲುವಾಗಿ ಬ್ಲೇಡ್ ಸಹಿತ ಖರೀದಿ ಮಾಡ್ತಾರೆ, ಅದಕ್ಕೊಂದು ಬೆಲೆ ಇದೆ. ಆದ್ರೆ ಇವತ್ತಿನ ದಿನ ಒಂದು ಕಾಳು ಚೆಲ್ಲಿ ಭೂಮಿಗೆ ಚೆಲ್ಲಿ ನೂರಾರು ಕಾಳು ಸಾವಿರಾರು ಕಾಳು ಮಾಡಿ ಇವತ್ತಿನ ದಿನ ಇಡೀ ದೇಶಕ್ಕೆ ಅನ್ನ ಹಾಕುವಂತ ರೈತನ ಬೆಳೆದಂತ ಬೆಳೆಗೆ ಬೆಲೆ ಇಲ್ಲ ಅಂದ್ರೆ, ಸರಿಯಾದ ಖರೀ ಖರೀದಿ ಕೇಂದ್ರ ಇಲ್ಲ ಅಂದ್ರೆ ರೈತ ಎಲ್ಲಿ ಹೋಗ್ಬೇಕು? ಈ ಒಂದು ಈ ಮೂಲಕ ನಾನು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ರೈತರನ್ನ ತಾಳ್ಮೆನ ಪರೀಕ್ಷೆ ಮಾಡ್ಬೇಡ್ರಿ. ಯಾಕಂದ್ರೆ ಪ್ರತಿ ಸಾರಿ ಇಂಥ ಉರಿ ಬಿಸಿಲಲ್ಲೂ, ಅದರಲ್ಲೂ ನಮ್ಮ ರಾಯಚೂರು ಜಿಲ್ಲೆ ಬಿಸಿಲ ನಾಡು, ಅನ್ನ ಚಿನ್ನ ಮತ್ತು ಪ್ರತಿ ಒಂದಕ್ಕೂ ಇವತ್ತು ಬೆಳಕು ಕೊಡಂತ ನಮ್ಮ ನಾಡಿಗೆ ಇಷ್ಟೊಂದು ದ್ರೋಹ ಮಾಡ್ತೀರಂದ್ರೆ, ರೈತರಿಗೆ ಇಷ್ಟು ಅನ್ಯಾಯ ಮಾಡ್ತೀರಂದ್ರೆ, ಮುಂದಿನ ದಿನದಲ್ಲಿ ಇಡೀ ನಮ್ಮ ರೈತ ಕುಲ ಕಚ್ಚೆ ಕಟ್ಟಿ ಜೊತೆಗೆ ಬಾರ್ಕೋಲ ಹೆಗಲ ಮೇಲೆ ಹಾಕೊಂಡು ನಿಮ್ಗೆ ಚಾಟಿ ಏಟು ಬೀಳ್ಸೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಈ ಮೂಲಕ ನಾನು ಎಚ್ಚರಿಕೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ಧನ್ಯ ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.
ಈ ಹಿಂಗಾರಿ ಮುಂಗಾರಿ ಅಂತ ಮಾಡ್ಯಾರ ಜೋಳನ. ಹಿಂಗಾರಿ ಮುಂಗಾರಿ ಅಂದ್ರೆ ನಮ್ಮ ಭಾಗದಾಗ ಹಿಂಗ ಈಗ ಮುಂಗಾರಿ ಯಾರೂ ಬೆಳೆದೇ ಇಲ್ಲ, ಬೆಳೆದಿರೋದು ಹಿಂಗಾರಿ. ಇವರು ಈಗ ಲಕ್ಷಗಟ್ಟಲೆ ಟನ್ನು ಮುಂಗಾರಿಯನ್ನು ಹಾಕ್ಯಾರಲ್ಲ, ಇದು ಬೆಳೆದಂಥ ರೈತರು ಯಾರೂ ಅಲ್ಲ. ಈಗ ಹಿಂಗಾರಿ ಏನು ಐತಲ್ಲ, ಬೆಳೆದ ರೈತರು ಎಲ್ಲ ಕಂಪಲ್ಸರಿ ಯಾರ ರೈತರ ಮನೆಗೆ ಆರು ವರ್ಷ ಜೋಳ ಇದಾವ. ಈಗ ಇದನ್ನ ಏನು ಮಾಡ್ಯಾರ, ಲಾರಿ ಕಳ್ಸಂಗಿಲ್ಲ ಅದು ಕಳ್ಸಂಗಿಲ್ಲ ಅಂತೇಳಿ ಹಿಂಗಾರಿನ ತಂಬು ಒಂದು ಎರಡು ಮೂರು ತಾಸು ಕೊಟ್ಟು ಬಂದ್ ಮಾಡ್ಯಾರ. ಎರಡು ಮೂರು ತಾಸು ಕೊಟ್ಟು ಬಂದ್ ಮಾಡಿ ಒಂದು ಕನಿಷ್ಠ ಒಂದು ನೂರು ಇನ್ನೂರು ಮಂದಿ ಹಾಕಿರ್ಬೋದು ಊರಾಗ. ಇವತ್ತಿಗೆ ಖಂಡಾಪಟ್ಟಿ ಮಂದಿ ಇನ್ನೂ ಜೋಳಗಳು ಮನೆಯಾಗದಾವ. ಅದನ್ನ ಈ ಸರ್ಕಾರ ಈ ಅಧಿಕಾರಿ ಏನು ಇದಾರಲ್ರಿ, ಕುಲಕರ್ಣಿಯರಾಗಲಿ ಗಿರ್ದಾವರಾಗಲಿ ತಹಸೀಲ್ದಾರ್ ಆಗಲಿ, ಇವ್ರ ಹತ್ತಿರನೇ ಜಿ ಪಿ ಎಸ್ ಆಗೈತೆ ಅದು. ಹೌದಾ? ಏನು ರೈತರಿಗೆ ಯಾರು ಮಾಡಿಲ್ಲ. ಇವತ್ತು ನನಗೆ ಏನು ಕೇ ಗೊತ್ತಿಲ್ಲ, ಗೊತ್ತಿಲ್ಲದವರು ಕೇಳಿದಂತಂದ್ರೆ ಇದನ್ನು ಮಾಡಪ್ಪ ಅಂದ್ರೆ ಅದನ್ನು ಮಾಡಿಬಿಟ್ಟಾರ. ಯಾರು ಮಾಡ್ಯಾರ? ಇದು ಅಧಿಕಾರಿಸ್ಥರೇ ಮಾಡ್ಯಾರ.
ಅಂದ್ರೆ ನಿಮ್ಗೆ ಒಟ್ಟ ರೈತರಿಗೆ ಮೋಸ ಮಾಡಿದ್ದಾರೆ.
ರೈತರ ಮೋಸ ಮಾಡಿದಾರಲ್ಲ ಅಧಿಕಾರಿಸ್ಥರು. ಅವರು ಅಧಿಕಾರಿಸ್ಥರ ರೈತರಿಗೆ ಮೋಸ ಮಾಡ್ಯಾರಲ್ಲ, ಈಗ ಅವ್ರನ್ನ ನೀವು ಡಿ ಸಿ ಅವರು ಬಂದು ಕೇಸಿ ಅದನ್ನ ಏನು ಅನ್ಬೋದು ಎನ್ಕ್ವೈರಿ ಮಾಡ್ರಿ, ಎಲ್ಲ ಹಳ್ಳಿಗಳಿಗೆ ಕಳಿಸ್ರಿ. ನಿಮ್ಮ ಹತ್ತಿರ ಐತಿರ ಕಳ್ಸೋದಕ್ಕ? ಆ ನೀವು ಡಿ ಸಿ ಅವ್ರು ಹೌದಾ ಅಲ್ಲ? ಆ, ಜೋಳ ಯಾರು ಹಿಂಗಾರಿ ಬೆಳೆದ್ರು, ಯಾರು ಮುಂಗಾರಿ ಬೆಳೆದಾರ, ಎಷ್ಟು ಎಕರೆ ಜೋಳ ಐತೆ, ಎಲ್ಲ ನಿಮ್ಮ ಹತ್ತಿರ ಲೆಕ್ಕ ಐತೆ. ನೀವು ರೈತರನ್ನ ಇವತ್ತಿಗೆ ಎಲ್ಲಾರ ಮನೆಗೆ ಚೆಕ್ ಮಾಡಿ ನೋಡ್ರಿ. ನಿಜವಾದ ರೈತರು ಇವತ್ತಿಗೆ ಒಂದು ಪ್ಯಾಕೆಟ್ ಜೋಳ ಹೋಗಿಲ್ಲ.
ಈ ಎಚ್ಚರಿಕೆ ಏನಾದರೂ ನಿರ್ಲಕ್ಷಿಸಿದ್ರೆ ಮುಂದಿನ ದಿನಗಳಲ್ಲಿ ತಾಲೂಕಲ್ಲಿರುತ್ತ ತಾಲೂಕು ಕಚೇರಿಗಳಿಗೆ, ಇಲ್ಲಿರ್ತಕ್ಕಂಥ ಶಾಸಕರು ಮತ್ತು ಸಚಿವರ ಮನೆಗಳಿಗೆ ಟ್ರಾಕ್ಟರ್ ಮೂಲಕ ಜೋಳಗಳನ್ನು ತಂದು ತಮ್ಮ ಮನೆಗಳ ಮುಂದೆ ಸುರಿಯುವಂತಹ ಕೆಲಸ ರೈತರು ಮಾಡ್ತೀವಿ. ಹಾಗಾಗಿ ತಕ್ಷಣ ಮಾನ್ಯ ಸರ್ಕಾರದ ಮಾನ್ಯ ಘನತಾವೆತ್ತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರೇ ಈ ಏನು ಜೋಳ ಖರೀದಿಯನ್ನ ಪ್ರಾರಂಭ ಮಾಡಿ, ನೋಂದಣಿಯನ್ನ ಪ್ರಾರಂಭ ಮಾಡಿ ರೈತರ ನೆರವಾಗಿ, ಇಲ್ಲಾಂದ್ರೆ ರೈತರ ಶಾಪ ತಟ್ಟದೆ, ನಿಮ್ಮ ಸರ್ಕಾರನ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಲ್ಲ ಸರ್, ಈಗ ರೈತರು ಇಷ್ಟೊಂದು ಬೀದಿಗೆ ಬಂದು ಇದು ಮಾಡ್ತಾರೆ ಅಂದ್ಮೇಲೆ ಏನ್ ಸರ್ ಸರ್ಕಾರ ದುರಾಡಳಿತ? ಇಲ್ಲಿನ ಶಾಸಕರು ಏನ್ ಮಾಡ್ತಾರೆ, ಸಚಿವರು ಏನ್ ಮಾಡ್ತಿದ್ದಾರೆ, ಆಡಳಿತ ಏನ್ ಮಾಡ್ತಿದ್ದಾರೆ? ರೈತರಿಗೆ ದಿವಾಳಿ ಎಬ್ಸಕ್ಕಿದೆನಾ ಇಲ್ಲೆಲ್ಲ?
ಇಲ್ಲಿರ್ತಕ್ಕಂಥ ಶಾಸಕರು ಸಚಿವರ ವೈಫಲ್ಯ ವೈಫಲ್ಯ ಇದ್ದದಕ್ಕೇ ಇವತ್ತು ರೈತರು ಬೀದಿಯಲ್ಲಿ ಬೀಳುವಂತ ಪರಿಸ್ಥಿತಿ ಬಂದಿದೆ.
ಯಾರು?
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.